ಅವರೆಲ್ಲರನ್ನು ಎಲ್ಲರನ್ನು ಕೂಡ ನಾವು ಯತ್ನಾಳ ಗ್ರಾಮಸ್ಥರ ಪರವಾಗಿ ಹಾರ್ದಿಕವಾಗಿ ಸ್ವಾಗತವನ್ನು ಕೋರುತ್ತೇವೆ. ಈಗ ಮೊದಲಿಗೆ ಪ್ರತಿನಿತ್ಯ ಕಾರ್ಯಕ್ರಮದ ಪಾವನ ಸಾನ್ನಿಧ್ಯ ವಹಿಸಿದಂತ ಷಡಕ್ಷರ ಬ್ರಹ್ಮ ಡಾಕ್ಟರ್ ಗುರು ಶಿವಾಚಾರ್ಯ ಅವರಿಗೆ ನಿಂಗನಗೌಡ ಮಾಲಿಪಾಟೀಲ್ ಹಾಗೂ ಬಸವರಾಜ್ ಸರ್ ಅವರು ಬಂದು ಸನ್ಮಾನಿಸಬೇಕು ಕೇಳಿಕೊಳ್ತೇವೆ. ಸಮಾಜ ಚಪ್ಪಾಳೆ.
ಶಿವ ಮಹಾದೇವ ಸದ್ಗುರು ಮಹಂತ ಮಡಿವಾಳೇಶ್ವರ ಮಹಾರಾಜ ಕಿ, ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯ ಮಹಾರಾಜ ಕಿ ಜಯ. ಮಂಗಲಂ ಜಯ ನಮಃ ಪಾರ್ವತಿ ಶಿವ ಹರ ಹರ
ಯತ್ನಾಳ ಗ್ರಾಮಸ್ಥರ ಪರವಾಗಿ.
ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ.
ಅದೇ ರೀತಿಯಾಗಿ ಪ್ರಭು ಸಿದ್ದರಾಮಪ್ಪ ಕೋಣಶೆಟ್ಟಿವರು ಕೂಡ ಆ ಪುರಾಣಿಕರಿಗೆ ಸನ್ಮಾನ ಮಾಡಬೇಕಂತ ಕೇಳಿಕೊಡ್ತಾರೆ. ಅವರು ಕೂಡ ಪ್ರಭು ಸಿದ್ದರಾಮಪ್ಪ ಕೋಣಶೆಟ್ಟಿ ಸನ್ಮಾನ ಮಾಡ್ಬೇಕಂತ ಕೇಳ್ಕೊಳ್ತಾರೆ ಪುರಾಣಿಕರಿಗೆ. ಅದೇ ರೀತಿಯಾಗಿ ಭೀಮಣ್ಣ ಕಂಡಕ್ಟರ್ ಹಂಚಿನಾಳೆ ಅವರಿಗೆ ಚಂದು ಸಾವು ಅವರು, ಭೀಮಣ್ಣ ಕಂಡಕ್ಟರ್ ಹಂಚಿನಾಳೆ ಅವರು ಕೂಡ ಸಮಸ್ತ ಗ್ರಾಮಸ್ಥರ ಪರವಾಗಿ. ಅದೇ ರೀತಿಯಾಗಿ ರಮೇಶ್ ಕೋಳ್ಕೂರ್ ಗ್ರಾಮ ಪಂಚಾಯತ್ ಸದಸ್ಯರು ಹಂಚಿನಾಳೆ ಅವರಿಗೆ ಲಕ್ಷ್ಮಣ್ ನಗನೂರ್ ಅವರು, ಲಕ್ಷ್ಮಣ್ ನಗನೂರ್ ಅವರು ಸನ್ಮಾನಿಸಬೇಕು. ರಮೇಶ್ ಕೋಳ್ಕೂರ್ ಗ್ರಾಮ ಪಂಚಾಯತ್ ಹಂಚಿನಾಳೆ ಅವರಿಗೆ. ಅದೇ ರೀತಿಯಾಗಿ ಮಡಿವಾಳಪ್ಪ ಸಿಂಗರಿ ಹಂಚನಾಳ್ ಅವರಿಗೆ ಮಡಿವಾಳ ಕೋಳಸತ್ತಿಗೆ ಅವರು, ಹನುಮಂತರಾಯ ದೇವರ ಹಂಚನಾಳ್ ಅವರಿಗೆ ಮಹೇಶ್ ಕೋಳಸತ್ತಿಗೆ ಅವರು ಬಂದು ಸನ್ಮಾನಿಸಬೇಕು. ಹನುಮಂತರಾಯ ದೇವದವರು ಕೂಡ ಹಾರ್ದಿಕ ಸ್ವಾಗತ ಕೋರುತ್ತೇವೆ. ಮಹಾದೇವ್ ಕೋಳಸತ್ತಿಗೆ ಅವರು ಬಂದು ಸನ್ಮಾನಿಸಬೇಕು.
ಜರ ಈ ಕಡೆ ಸೈಡ್ ಈ ಕಡೆ ಈ ಕಡೆ
ಮಹಾದೇವ್ ಕೋಳಸತ್ತಿಗೆ ಅವರು. ಸಂಗಣ್ಣ ಸಾವು ಸಂಜೆ ಸಿದ್ದು ಹರವಳ ಅವರು, ಸಿದ್ದು ಹೋಗಾರ ಕವಿಗಳು ಯಡ್ರಾಮಿ ಅವರಿಗೆ ಸಮಸ್ತ ಗ್ರಾಮಸ್ಥರ ಪರವಾಗಿ ಹಾರ್ದಿಕವಾಗಿ ಸ್ವಾಗತವನ್ನು ಕೋರುತ್ತೇವೆ. ಸಿದ್ದು ಹರವಳ ಬಂದು ಸನ್ಮಾನಿಸುವಂತ ಕೇಳ್ಕೊಳ್ತೇವೆ. ಸಿದ್ದು ಹರವಳ ಅವರು ಅವರು ಕೂಡ ಯತ್ನಾಳ ಗ್ರಾಮಸ್ಥರ ಪರವಾಗಿ ಹಾರ್ದಿಕವಾಗಿ ಸ್ವಾಗತವನ್ನು ಕೋರುತ್ತೇವೆ. ಅವರಿಗೆ ಗುರು ಸಿದ್ದರಾಮಪ್ಪ ನಾಯ್ಕೋಡಿ ಅವರು ಬಂದು ಸನ್ಮಾನಿಸಬೇಕಂತ ಕೇಳ್ಕೊಳ್ತೇವೆ.
ಇದ್ರ
ಗುರು ಸಿದ್ದರಾಮಪ್ಪ ನಾಯ್ಕೋಡಿ ಅವರು.
ಬೇಡ ಬೇಡ, ಹಾಂ, ಓಕೆ ನಿಂದ್ರ.
ಕಾಶಿನಾಥ್ ಅವರಿಗೆ ಯತ್ನಾಳ ಗ್ರಾಮಸ್ಥರ ಪರವಾಗಿ ಹಾರ್ದಿಕವಾಗಿ ಸ್ವಾಗತವನ್ನು ಕೋರ್ತೇವೆ. ಗೌಡಪ್ಪಗೌಡ ಪಾಟೀಲ್ ಅವರು ಬಂದು ಸನ್ಮಾನಿಸಬೇಕು. ಗೌಡಪ್ಪಗೌಡ ಪಾಟೀಲ್ ಅವರು. ವೇದಿಕೆ ಮೇಲಿದ್ದಂತಹ ಚಿದಾನಂದ ಅವರು ಸನ್ಮಾನಿಸುವಂತ ಕೇಳ್ಕೊಳ್ತೇವೆ. ಜಗದೀಶ್ ಸೋಮಪ್ಪಗಳವರಿಗೆ ಮಹಾಂತೇಶ್ ಕೋಣಸತಿ ಅವರು, ಚಿದಾನಂದ ಅವರು ಇಬ್ಬರು ಕೂಡ ಸನ್ಮಾನಿಸಬೇಕು. ಮಹಾಂತೇಶ್ ಕೋಣಸತ್ತಿಗೆ ಅವರು. ಕಾಂತಪ್ಪ ನಾಯ್ಕೋಡಿ ಅವರಿಗೆ ಸನ್ಮಾನಿಸಬೇಕು. ವಿಠಲ್ ಸಿಗರಿ ಹೆಂಚನಾಳೆ ಅವರು. ಅದೇ ರೀತಿಯಾಗಿ ಶರಣಪ್ಪ ದೇವದೂರು ಹೆಂಚನಾಳೆ ಅವರು ಕೂಡ ಸನ್ಮಾನಿಸಬೇಕು. ಶರಣಪ್ಪ ಸಿದ್ದು ಹೋಗಾರ್ ಕವಿಗಳು ಒಂದೆರಡು ಮಾತು ಹೇಳ್ಬೇಕಂತ ಕೇಳ್ಕೊಳ್ತೇವೆ. ಸಿದ್ದು ಹೋಗಾರ್ ಕವಿಗಳು.
ಈ ಕಡೆ ಅಕ್ಕ, ಕೈ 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 ತೆಗ್ರಿ, ಕೈ ಕೈ.
ಚಪ್ಪಾಳೆ. ನೀವು ಹತ್ತಿರ ಹೊಡೆಯವ್ರ ಹತ್ತಿರ ಉಂಡವ್ರು ನೀವು ಮಾಡಿದವ್ರು.
ಮಂಗಲಂ ನಿತ್ಯ ಶುಭ ಮಂಗಲಂ ಜಯ ಜಯತು ಜಗಜನನಿ ಭಗಳಾಂಬೆಗೆ ಜಯ ಮಂಗಲಂ ನಿತ್ಯ ಶುಭ ಮಂಗಲಂ. ಕಾಳಿಕೆಯು ಎನಿಸುತ್ತಲಿ ಕೀಳಮಧುವೆಂಬವನ ಉಳ ಕೈಟವನೆಂಬು ಅಸುರರುಗಳ ಕಾಳಿ ಪುರುಷತ್ವವನು ಸೀಳುತ್ತಲಿ ಮಾಸ್ತಕವ ಏಳು ಸಹಸ್ರ ಮಾರ್ದ ಬಾಲಾಕ್ಷಿಗೆ ಜಯ ಮಂಗಲಂ ನಿತ್ಯ ಶುಭ ಮಂಗಲಂ. ಹಿರಿಯ ಶುಂಭನು ತಾನು ಕಿರಿಯ ನಿಶುಂಭನು ಸುರರು ಬಾಧಿಸಲವರು ಮೊರೆಯಿಡುತ್ತೀರೆ. ದುರುಳ ದೈತ್ಯರ ಶಿರವ ಹರಿದು ಹರ್ಷವ ಕಾದ ಗುರು ಚಿದಾನಂದ ಭಾರತಿ ದೇವಿಗೆ ಜಯ ಮಂಗಲಂ ನಿತ್ಯ ಶುಭ ಮಂಗಲಂ. ಓಂ ಯಜ್ಞೇನ ಯಜ್ಞೇನ.